ರಾಜ್ಯದಲ್ಲಿ ಅತಿ ದೊಡ್ಡ ಸಮುದಾಯ ಭೋವಿ ಸಮುದಾಯ ಕೂಡ ಒಂದು. ಭೋವಿ ಸಮುದಾಯದ ಸ್ವಾಮೀಜಿಗಳಾದಂತಹ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳ ರಜತ ಮಹೋತ್ಸವ ಕಾರ್ಯಕ್ರಮ ಚಿತ್ರದುರ್ಗದಲ್ಲಿ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ನಡೆಯುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಸಕಲ ರೀತಿಯ ಸಿದ್ಧತೆಗಳನ್ನು ಕೈಗೊಳ್ಳಲಾಗ್ತಾ ಇದೆ. ಭೋವಿ ನಿಗಮದ ಅಧ್ಯಕ್ಷರಾದ ಎಸ್ ರವಿಕುಮಾರ್ ಅವರು ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತಿರ್ಕೊಂಡಿರುವಂಥದ್ದು. ಅವ್ರು ನಮ್ಮ ಜೊತೆ ಇದ್ದಾರೆ. ಈ ಕಾರ್ಯಕ್ರಮ ಹೇಗೆ ನಡೆಯುತ್ತೆ ಮತ್ತು ಹೇಗೆ ಈ ಕಾರ್ಯಕ್ರಮದ ಉದ್ದೇಶ ಏನು, ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಬರ್ತಾರೆ ಅನ್ನೋದನ್ನು ಅವ್ರನ್ನೇ ಕೇಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇದರಲ್ಲಿ ಸರ್ ಮುಖ್ಯವಾಗಿ ಇಪ್ಪತ್ತನೇ ತಾರೀಕು ಇನ್ನೇನು ಇನ್ನು ನಾಲ್ಕು ದಿನಗಳಷ್ಟೇ ಇರುವಂಥದ್ದು, ಹತ್ರ ಬಹಳ ಹತ್ರ ಬಂತು. ಯಾವ ರೀತಿ ಸಿದ್ಧತೆ ನಡೀತಾ ಇದೆ?
ಈಗ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಡೀತಕ್ಕಂಥ ರಜತ ಮಹೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ಸ್ವಾಮಿಗಳು ದೀಕ್ಷೆ ತೊಗೊಂಡು ಇಪ್ಪತ್ತೈದು ವರ್ಷಗಳಾಯಿತು. ಇಡೀ ಕರ್ನಾಟಕದ ರಾಜ್ಯದಂತ ಮತ್ತು ಇಡೀ ದೇಶದಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಏಳಿಗೆಗೆ ಅವರ ಶ್ರಮಿಸಿ, ಅವರ ಏಳಿಗೆಗೆ ಶ್ರಮಿಸಿ ಇವತ್ತೆಲ್ಲರೂ ಅವರ ಕಷ್ಟ ಸುಖಗಳು ಭಾಗಿಯಾಗಿ ನಮ್ಮನ್ನೆಲ್ಲ ರಕ್ಷಣೆ ಮತ್ತು ಭವಿಷ್ಯ ರೂಪಿಸಿಕೊಟ್ಟಿರ್ತಕ್ಕಂಥ ಗುರುಗಳಿಗೆ ನಾವೆಲ್ಲರೂ ಸೇರಿ ಕರ್ನಾಟಕದಲ್ಲಿ ಕೇಂದ್ರ ಬಿಂದು ಆಗಿರ್ತಕ್ಕ ಗುರುಪೀಠ ಇನ್ ಚಿತ್ರದುರ್ಗ, ಅದು ನಮ್ಮ ಕರ್ನಾಟಕದವರೆಲ್ಲ ಸೇರಿ ಮತ್ತು ಬೇರೆ ಬೇರೆ ರಾಜ್ಯಗಳದವರು ಬರ್ತಾರೆ. ನಾವು ಇಲ್ಲಿ ನಮ್ಮ ಪುಣ್ಯ, ನಮ್ಮ ರಾಜ್ಯದಲ್ಲಿ ನಮ್ಮ ಗುರುಗಳು ಇದ್ದಾರೆ. ಅದಕ್ಕೋಸ್ಕರ ನಾವೆಲ್ಲರೂ ಸೇರಿ ತೀರ್ಮಾನ ಮಾಡಿದ್ವಿ, ಭಾಳ ಅದ್ಧೂರಿಯಾಗಿ ಮಾಡಬೇಕು, ಗಿನ್ನಿಸ್ ದಾಖಲೆ ಬರೀತಕ್ಕಂಥ ಒಂದು ಕಾರ್ಯಕ್ರಮ ಆಗಬೇಕು. ಇದು ಇದರಲ್ಲಿ ವಿಶೇಷ ಏನಂತಂದರೆ, ಧಾರ್ಮಿಕ ಕಾರ್ಯಕ್ರಮ ಬೆಳಗ್ಗೆ ಇರುತ್ತೆ. ಇವತ್ತೇನು ಸುತ್ತೂರು ಮಠ ಸ್ವಾಮಿಗಳಿರ್ಬೋದು, ಮಂತ್ರಾಲಯ ಸ್ವಾಮಿಗಳಿರ್ಬೋದು, ಆದಿಚುಂಚನಗಿರಿ ಸ್ವಾಮಿಗಳಿರ್ಬೋದು, ಮತ್ತು ಸಿರಿಗೆರೆ ಮಠ ಸ್ವಾಮಿಗಳಿರ್ಬೋದು, ಇವರೆಲ್ಲರೂ ಕೂಡ ನಮ್ಮ ಗುರುಗಳ ದೀಕ್ಷೆ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಕಾರ್ಯಕ್ರಮ ಬೆಳಿಗ್ಗೆ ಇರುತ್ತೆ. ತದನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಯಾದಂಥ ಡಿ ಕೆ ಶಿವಕುಮಾರ್ ಅವರು, ಶಿವರಾಜ್ ತಂಗಡಗಿಯವರು, ಆಮೇಲೆ ನಮ್ಮ ಕೇಂದ್ರ ಮಂತ್ರಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿಯವರು, ಶೋಭಾ ಕರಂದ್ಲಾಜೆ, ವಿ ಸೋಮಣ್ಣವರು, ಗೋವಿಂದ ಕಾರಜೋಳ, ಮತ್ತು ನಮ್ಮ ಗೆದ್ದಿರ್ತಕ್ಕಂಥ ಎಲ್ಲ ಶಾಸಕರು, ಮಾಜಿ ಮಂತ್ರಿಗಳು, ಹಾಲಿ ಶಾಸಕರು, ಮಾಜಿ ಶಾಸಕರು ಹಾಗೂ ನಿಗಮ ಮಂಡಳಿ ಎರಡು ಜನ ಅಧ್ಯಕ್ಷರುಗಳಿದ್ದೀವಿ, ಶಾಂತಕುಮಾರು ಮತ್ತು ರವಿಕುಮಾರ್ ಅಂತೇಳಿ ಇವರು. ಮತ್ತು ಯು ಪಿ ಎಸ್ ಸಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ನಮ್ಮ ಜನಕ್ಕೆ ಆಕರ್ಷಣೆ ಆಗ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಯು ಪಿ ಎಸ್ ಸಿಯಲ್ಲಿ ಮೂರು ಜನ ಪಾಸಾಗಿದ್ದಾರೆ, ಅವ್ರನ್ನೂ ಕೂಡ ಆಹ್ವಾನ ಮಾಡಿದ್ವಿ. ಇದ್ರ ಜೊತೆಗೆ ಇನ್ನೂ ವಿಶೇಷ ಅಂದರೆ, ಪ್ರತಿ ವರ್ಷ ನಡೆದಿದ್ದಂತೆ ಪ್ರತಿಭಾ ಪುರಸ್ಕಾರ, ಅದು ಪ್ರತಿ ವರ್ಷ ನಡೀತಾನೆ ಇರುತ್ತೆ. ಈ ಸರಿ ಭಾಳಷ್ಟು ಜನ ಪಾಸಾಗಿದ್ದಾರೆ. ಅವ್ರಿಗೂ ಇದನ್ನೆಲ್ಲ ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ಜನ ಜಾಗೃತರಾಗಬೇಕು, ಸಮಾಜ ಒಗ್ಗಟ್ಟಾಗಬೇಕು. ಭೋವಿ ಸಮಾಜ ಅಂತ ಐದು ಅಕ್ಷರ ನನಗೆ ಗೊತ್ತಿರೋ ಪ್ರಕಾರ ಐದು ಅಕ್ಷರನೇ ಅದು ಮುಷ್ಟಿಯಾಗಿ, ಆ ಮುಷ್ಟಿಯಾಗಿ ಇರಬೇಕು ಅಂತಕ್ಕಂಥದ್ದು ನಮ್ಮ ಸಮಾಜದ ಉದ್ದೇಶ. ಅದರಲ್ಲೂ ಕೂಡ ಇವತ್ತು ಎಲ್ಲರೂ ಕೂಡ ಈ ವಿಷಯ ಎಲ್ಲ ನಾವು ಕರ್ನಾಟಕ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಯನ್ನು ಕೂಡ ಪ್ರವಾಸ ಮಾಡಿದ್ವಿ, ಹಗಲು ಇರುಳು ಅಂದೇಗೆ. ಇವತ್ತು ನಮ್ಮ ಜೊತೆಗೆ ಸ್ವಾಮೀಜಿನೂ ಕೂಡ ಬಂದಿದ್ದಾರೆ. ಇದರಲ್ಲಿ ಏನಂತಂದ್ರೆ ನಾನೇನು ಹೇಳೋದಂದರೆ, ಇಪ್ಪತ್ತೈದು ವರ್ಷಗಳ ಕಾಲ ನಮ್ಮ ಸ್ವಾಮಿಗಳು ಪ್ರತಿ ಮನೆಗೆ, ಪ್ರತಿ ಊರಿಗೆ, ಪ್ರತಿ ಜಿಲ್ಲೆ, ಪ್ರತಿ ರಾಜ್ಯಕ್ಕೆ ಹೋಗಿ ಭಿಕ್ಷೆಯನ್ನು ಎತ್ತಕ್ಕಂಥ ಮಾಡಿದ್ರು. ಇವತ್ತು ನಾವು ಹೇಳ್ತಾ ಇದ್ದೀವಿ ನಿಮ್ಮ ಮಾಧ್ಯಮದ ಮುಖಾಂತರವಾಗಿ, ಸ್ವಾಮಿಗಳು ಸಿಂಹಾಸನ ಮೇಲೆ ಕೂರ್ಬೇಕು ವಿನಃ ಇನ್ನು ಮೇಲೆ ಎಲ್ಲೂ ಕೂಡ ಜೋಳಿಗಿಟ್ಕೊಂಡು ಹೋಗುವಂಥ ಪರಿಸ್ಥಿತಿ ನಮಗೆ ಬರಬಾರ್ದು. ಜನ ಬೇಡ ಜನಾಂಗ ಆಗಿತ್ತು ಇಪ್ಪತ್ತೈದು ವರ್ಷ, ಮೂವತ್ತು, ನಲವತ್ತು ವರ್ಷಗಳ ಕಾಲ. ಈ ದಿನ ಕೊಡ್ತಕ್ಕಂಥ ಜನಾಂಗ ಆಗಿದ್ದೀವಿ, ಕೊಡ್ತಕ್ಕಂಥ ಜನಾಂಗ ಇದೆ, ಅವೇರ್ನೆಸ್ ಇದೆ. ಭಾಳ ಕಷ್ಟಗಳು ಅನುಭವಿಸ್ತಾ ಇದ್ದಾರೆ. ಇಪ್ಪತ್ತು ಪರ್ಸೆಂಟ್ ನಾವು ಇಸ್ತ್ರಿ ಬಟ್ಟೆ ಹಾಕೊಂಡು ದಿವ್ಸಕ್ಕೆ ಎರಡು ಸಾರಿ ಸ್ನಾನ, ಮೂರು ಸಾರಿ ಸ್ನಾನ ಮಜವಾಗಿದೆ. ಆದರೆ ಎಂಬತ್ತು ಪರ್ಸೆಂಟು ಅದೇ ಪಂಚೆ ಹಾಕಂತಾನೆ, ಅದೇ ಪಂಚೆ ಉಟ್ಕೊತಾನೆ, ಅದೇ ಪಂಚೆಯಲ್ಲಿ ಕೆಲ್ಸಕ್ಕೆ ಹೋಗ್ತಾನೆ, ಮತ್ತು ರಾತ್ರಿ ಅದೇ ಪಂಚೆ ಮೇಲೆ ಹೊಚ್ಕೊಂಡು ಮಲಗ್ತಾನೆ. ಕೆಲವರು ಬಟ್ಟೆನೇ ಒಗಿತಾರೆ ಹೆಣ್ಮಕ್ಳು. ಇವತ್ತು ಸೀರೆಗಳು ಬಟ್ಟೆಗಳು ಒಗಿಬೇಕಂದ್ರೆ ಹದಿನೈದು ದಿವ್ಸಕ್ಕೊಂದು ಸರಿ ಹೊಲಿತಾರೆ. ಅವ್ರಿಗೆ ಅಷ್ಟು ಕೊರತೆ ಇದೆ. ಇವತ್ತೇನಾರ ನಾವು ಊಟ ಮಾಡ್ತಾಯಿದ್ವಿ ಅನ್ನ ಅಂದರೆ, ಹಿಂದಿನಲ್ಲಿ ಅನ್ನನೇ ಊಟ ಮಾಡ್ತಿರಲಿಲ್ಲ ಇಡೀ ರಾಜ್ಯದಲ್ಲಿ, ಕೆಲವು ಕಡೆ ಭಾಗದಲ್ಲಿ. ಸಿದ್ದರಾಮಯ್ಯವ್ರು ಕೊಟ್ಟ ಮೇಲೆ ಅವಾಗ ಅನ್ನ ಊಟ ಮಾಡ್ತಿದ್ರು, ಹಬ್ಬ ಹುಣ್ಣಿಮೆ ಮಾತ್ರ ವಿಶೇಷವಾಗಿ. ಇವತ್ತು ಮೂರೊತ್ತು ಅನ್ನ ತಿಂತಕ್ಕಂಥ ಶಕ್ತಿ ಕೊಟ್ಟಿದೆ ಅಂದರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು. ಅವ್ರನ್ನೂ ಕೂಡ ಅದಕ್ಕೆ ಯಾಕೆ ಕರೆಸ್ತೀವಿ, ವಿಶೇಷ ಇದೆ. ಇವತ್ತೇನು ಇವತ್ತೆಲ್ಲ ಅವನಿತರು ಬರ್ತಾರಲ್ಲ, ಅವರೆಲ್ಲ ವಿಶೇಷ ಇದೆ. ಎಚ್ ಡಿ ಕುಮಾರಸ್ವಾಮಿಯವರು ನಮ್ಮ ಸಮಾಜಕ್ಕೆ ಬೋವಿ ಈಗ ಇದರಲ್ಲಿ ಕೋಲಾರದಲ್ಲಿ ಬೋವಿ ಜನಾಂಗಕ್ಕೆ ಸೀಟ್ ಕೊಟ್ಟರು. ಇವತ್ತು ದೇಶದಲ್ಲಿ ಹೆಮ್ಮೆ ಅಂತ ಹೇಳ್ಬೋದು ನಾವು, ಇಡೀ ದೇಶಕ್ಕೆ ಒಬ್ಬ ಮಲ್ಲೇಶ್ ಬಾಬು ಬೋವಿ ಸಮಾಜದವರು. ಇವತ್ತೇನಾರು ನಮ್ಮ ಕಷ್ಟ ಸುಖಗಳು ಟೇಬಲ್ ತಟ್ಟಿ ಮಾತಾಡೋದು, ನಮ್ಮ ರಕ್ಷಣೆ ನಿಂತಿದ್ದಾನೆ ಅಂದರೆ ಮಲ್ಲೇಶ್ ಬಾಬು. ಅದಕ್ಕೆ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಇದ್ರ ಜೊತೆಗೆ ನಮ್ಮ ಜನ ಎಚ್ಚೆತ್ತೆತ್ತಾಗಬೇಕು. ಇಪ್ಪತ್ತು ಪರ್ಸೆಂಟ್ ಮಾತ್ರ ನಾವು ಕಣ್ಣಿಗೆ ಕಾಣ್ತಾ ಇದ್ದೀವಿ ಪ್ಯಾಂಟು ಶರ್ಟು ಹಾಕ್ಕೊಂಡು, ಎಂಬತ್ತು ಪರ್ಸೆಂಟ್ ಕತ್ತಲಲ್ಲೇ ಇದ್ದಾರೆ. ಆ ಕತ್ತಲಲ್ಲಿರ್ತಕ್ಕಂಥವ್ರನ್ನ ತರಬೇಕನ್ನೋದು ಒಂದು ಉದ್ದೇಶ.
ಒಂದು ಪ್ರಮುಖವಾಗಿ ಸ್ವಾಮೀಜಿಯವರು ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ಒಂದು ವಿಷಯ ಹೇಳಿದ್ರು. ಅಂದರೆ ಭೋವಿ ಜನಾಂಗ ಕರ್ನಾಟಕದ ಹೇಗೆ ಏಕೀಕರಣ ಆಗ್ತಾ ಇದ್ದಾರೆ, ಅದೇ ರೀತಿಯಾಗಿ ಇಡೀ ಭಾರತದಲ್ಲಿ ಬೇರೆ ಬೇರೆ ರಾಜ್ಯಗಳಿಂದನೂ ಕೂಡ ಮುಖ್ಯಸ್ಥರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ, ಇಡೀ ದೇಶದಲ್ಲಿ ಒಂದಾಗುವಂಥ ಅಗತ್ಯತೆ ಇದೆ ಅನ್ನುವಂಥ ಮಾತನ್ನ ಹೇಳಿದ್ರು. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇಲ್ಲ, ದೇಶದಂತ ಅವೇರ್ನೆಸ್ ಮೂಡ್ಸೋಕ್ಕೋಸ್ಕರ ಇದು ಇದು ಪ್ರಯೋಗ ಕರ್ನಾಟಕದಲ್ಲಿ ಮಾಡೋದು. ಈ ದೇಶದಲ್ಲಿ ಒಂದು ಮಾಡಿ ನಮ್ಗೆ ಶಕ್ತಿ ಇದ್ದರೆ ದೇಶದಲ್ಲಿ ಒಂದು ಮಾಡ್ಬೇಕಂತ ಉದ್ದೇಶ ಇದೆ. ಆದರೆ ನಮ್ಮ ಸ್ವಾಮೀಜಿಗಳು ಇವತ್ತು ನಾವು ಸುಖದಲ್ಲಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಬೋವಿ ಸಮಾಜದವರು. ಬೇರೆ ಬೇರೆ ರಾಜ್ಯಗಳಲ್ಲಿ ನಮಗೆ ಸುಖ ಇಲ್ಲ, ಇನ್ನು ಕಷ್ಟ ಕಾಲದಲ್ಲೇ ಇದ್ದಾರೆ, ಅವ್ರಿಗೆ ಯಾವುದೂ ಸೌಲಭ್ಯಗಳಿಲ್ಲ. ಆ ಸೌಲಭ್ಯಗಳಿಗೋಸ್ಕರ ಇವತ್ತು ನಮ್ಮ ಮಲ್ಲೇಶ್ ಬಾಬು ಇದ್ದಾರೆ, ಸ್ವಾಮೀಜಿ ಇದ್ದಾರೆ, ಇತರೆ ನಮ್ಮವರು ಮಾ ನಿಮ್ಮ ಇವರು ಮಾಜಿ ಮಂತ್ರಿ ನಿಂಬಾವಳಿ ಇದ್ದಾರೆ, ಅದೇ ರೀತಿ ಶಿವರಾಜ್ ತಂಗಡಗಿ ಇದ್ದಾರೆ, ಎ ಸಿ ಶ್ರೀನಿವಾಸು, ಮಾನಪ್ಪ ವಜ್ಜಲು, ಎಂ ಪಿ ವೆಂಕಟೇಶು, ಇತರೆ ಗೂಳಿಹಟ್ಟಿ ಶೇಖರು, ಈ ಥರ ವೆಂಕಟರಮಣ ಎಲ್ಲರೂ ಇದ್ದಾರೆ. ಇವರೆಲ್ಲರೂ ಸೇರಿ ಈ ದೇಶದಲ್ಲಿ ಅವೇರ್ನೆಸ್ ಮೂಡಿಸ್ತೀವಿ. ಅಲ್ಲೂ ಕೂಡ ನಮ್ಮ ಸಮಾಜಕ್ಕೆ ನ್ಯಾಯ, ಸಾಮಾಜಿಕ ನ್ಯಾಯ ಸಿಗಲಿ ಅಂತ ಹೋರಾಡ್ತಕ್ಕಂಥದ್ದು ನಾವೆಲ್ಲ ರೂಪುರೇಷೆಗಳು ಮಾಡ್ಕೊತಾ ಇದ್ವಿ. ಇವತ್ತು ಇದು ಪ್ರಾಯೋಗಿಕ. ಶಿವಮೊಗ್ಗ ಜಿಲ್ಲೆಯಲ್ಲಿ ನಾನು ಮಾಡಿದೆ ಇದೇ ರೀತಿ, ಮತ್ತು ನಾವು ಯಾರ ಹತ್ರನೂ ಬೇಡ್ತಾ ಇಲ್ಲ. ನಾನು ಬೋವಿ, ನಾನು ಅದರಿಂದ ಬದುಕಿದ್ದೀನಿ, ನಾನು ಅದರಿಂದ ಹುಟ್ಟಿದ್ದೀನಿ, ಉಸಿರಾಡ್ತಿದ್ದೀನಿ, ಬೆಳೀತಾ ಇದ್ದೀನಿ, ಬೆಳಕು ನೋಡ್ತಾ ಇದ್ದೀನಿ ಅಂತಕ್ಕಂಥವ್ರು ಮಾತ್ರ ಅವೇರ್ನೆಸ್ಸಲ್ಲಿ ಅವರು ತಂದು ಅವರು ವಾಲಂಟಿಯರಿ ಬಸ್ಸು ಮತ್ತೊಂದು ಮುಗ್ದೊಂದೆಲ್ಲ ಮಾಡ್ಕೊಂಡು ಬರ್ತಾಯಿದ್ದಾರೆ. ಅದಕ್ಕೋಸ್ಕರ ತಮ್ಮ ಮಾಧ್ಯಮದ ಮುಖಾಂತರ ಸಮಾಜ ಇನ್ನೂ ಎಂಬತ್ತು ಪರ್ಸೆಂಟ್ ಇದೆಯಲ್ಲ, ಅವ್ರ ಏಳಿಗೆಗೆ ನಾವು ದುಡಿಬೇಕು, ನಾವು ಅವ್ರಿಗೆ ರಕ್ಷಣೆ ಕೊಡಬೇಕು, ಅವ್ರನ್ನ ಬೆಳಕಿಗೆ ತರಬೇಕು ಅಂತಕ್ಕಂಥದ್ದು ಉದ್ದೇಶ. ಇವತ್ತು ರಜತ ಮಹೋತ್ಸವ ಕಾರ್ಯಕ್ರಮ ಕರ್ನಾಟಕದಲ್ಲಿ ಅದ್ಧೂರಿ ಯಾಕೆ ಮಾಡಬೇಕಂದ್ರೆ ಇದಕ್ಕೋಸ್ಕರ. ಮತ್ತು ಪ್ರತಿಭಾ ಪುರಸ್ಕಾರ ಇದೆಯಲ್ಲ, ಭಾಳ ಇಂಪಾರ್ಟೆಂಟು. ಮುಂಚೆ ಇರಲೇ ಇಲ್ಲ ನಮ್ಮಲ್ಲಿ. ಇವತ್ತು ಒಂದು ವರ್ಷಕ್ಕೊಂದು ಡಿ ಸಿ ಆಗೋರು, ಎರಡು ಡಿ ಸಿ, ಇವತ್ತು ಈ ಸರಿ ಮೂರು ಸರಿ ಮೂರು ಜನ ಆಗಿದ್ದಾರೆ. ಈ ರೀತಿ ಹೆಚ್ಚೆಚ್ಚೆಚ್ಚು ಆ ಮಾರ್ಗದರ್ಶನ. ಉದಾಹರಣೆಗೆ ಈಗ ಯಾಕೆ ನಾವಲ್ಲಿ ಕ ಸೇರಿಸ್ತಾ ಇದ್ವಿ ಅಂದರೆ, ಭಾಳಷ್ಟು ಜನ ಮುಖಪರಿಚಯ ಆಗುತ್ತೆ, ಭಾಳಷ್ಟು ಜನ ಸಂಬಂಧ ಬೆಳೀತವೆ, ಭಾಳಷ್ಟು ಸಂಸ್ಕಾರ ಬೆಳೆಯುತ್ತೆ. ಇವತ್ತು ಅಷ್ಟು ಜನ ಮಠಾಧೀಶರು ಬಂದು ನಮ್ಮ ಸ್ವಾಮೀಜಿಗೆ ಗೌರವ ಕೊಟ್ಟು ಧಾರ್ಮಿಕ ಕಾರ್ಯಕ್ರಮ ನಡೆಸ್ಕೊಡ್ತಾರೆ ಹನ್ನೆರಡು ಗಂಟೆ ಮೇಲೆ. ಮತ್ತು ನಮ್ಮ ರಾಜಕೀಯ ಶಕ್ತಿ, ರಾ ಸರ್ಕಾರ ನಮಗೇನು ಆಶ್ವಾಸನೆ ಇದೆ. ಇವು ಉದಾಹರಣೆಗೆ ಅಂದರೆ ಮೊನ್ನೆ K P S C member ಮಾಡಿಕೊಟ್ರು ಕರ್ನಾಟಕ ಸರ್ಕಾರ, ಇತಿಹಾಸ ಪುಟದಲ್ಲಿ ಬರೀತಕ್ಕಂಥದ್ದು. ಅದೇ ರೀತಿ ಜಿ ವೈ ಕೃಷ್ಣನು ಜನಾರ್ದನ ಸ್ವಾಮಿ ಹೋದ್ಮೇಲೆ ಯಾರಪ್ಪ ಯಾರಪ್ಪ ಅಂತ ಕೇಳ್ತಾಯಿದ್ದೀವಿ. ಆದರೆ ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷದವರು ಅಲ್ಲೊಂದು ಸ್ಥಾನ ಕೊಡಿಸಿದ್ರು. ಇವತ್ತು ಗೆದ್ದು ಇವತ್ತು ನಮ್ಮ ಸಮಾಜ ರಕ್ಷಣೆಗೆ ದೆಹಲಿಗೆ ಹೋಗಿ ನಿಂತಿರ್ತಕ್ಕಂಥ ವ್ಯಕ್ತಿ ಮಲ್ಲೇಶ್ ಬಾಬು ಅವ್ರಿಗೂ ಕೂಡ ಅಭಿನಂದನೆ.
ಸರ್, ಪ್ರಮುಖವಾಗಿ ಇವಾಗ ಇಪ್ಪತ್ತನೇ ತಾರೀಕು ನಡೆಯುವಂಥ ಕಾರ್ಯಕ್ರಮದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳು ಇರುತ್ತೆ ಅಂದರೆ ಹಲವು ಕಾರ್ಯಕ್ರಮಗಳಿರುತ್ತೆ ಅಂತ ಹೇಳಿದ್ರು ಸ್ವಾಮೀಜಿಯವರು ಕೂಡ. ಯಾವ್ಯಾವ ಪ್ರಮುಖ ಕಾರ್ಯಕ್ರಮಗಳನ್ನು ನೀವು ಹಮ್ಮಿಕೊಂಡಿದ್ದೀರಿ?
ಈಗ ಸಾಹಿತ್ಯನೂ ಇದೆ, ಕಲೆ ಇದೆ, ಅದೇ ಧಾರ್ಮಿಕ ಕಾರ್ಯಕ್ರಮ ಇದೆ, ಮತ್ತು ಕ್ರೀಡಾ ಕಾರ್ಯಕ್ರಮ ಕಾರ್ಯಕ್ರಮ ಇದೆ, ಮತ್ತು ರಾಜಕೀಯ ಎಲ್ಲ ಸರ್ಕಾರದಲ್ಲಿ ಬರ್ತಕ್ಕಂಥ ಎಲ್ಲ ಅವನೀತರಿಗೆ ನಮ್ಮ ಹವಾಲುಗಳನ್ನು ಹೇಳ್ಕೊಳ್ತಕ್ಕಂಥದ್ದು, ನಮಗೆ ನ್ಯಾಯ, ಸಾಮಾಜಿಕ ನ್ಯಾಯ ಇನ್ನೂ ಹೆಚ್ಚಾಗಬೇಕು ಅಂತಕ್ಕಂಥದ್ದು. ಬೇರೆ ಬೇರೆ ಎಲ್ಲ ಕಾರ್ಯಕ್ರಮಗಳು ಇಟ್ಟಿದ್ದಾರೆ. ಎಲ್ಲ ಶನಿವಾರ ಮತ್ತು ಭಾನುವಾರ ಎರಡು ಅಲ್ಲ ಶ ಶುಕ್ರವಾರ ಮತ್ತು ಶನಿವಾರ ನಡೀತದೆ. ಇದರಲ್ಲಿ ವಿಶೇಷ ಏನಂದರೆ ಹದಿನೆಂಟಕ್ಕೆ ನಮ್ಮದು ಸರಳವಾಗಿರ್ತಕ್ಕಂಥ ಹುಟ್ಟುಹಬ್ಬ, ಯಾರೋ ಗುರುಗಳದು ಡೇಟ್ ಸಿಗಲಿಲ್ಲ ಅಸೆಂಬ್ಲಿ ಇರೋದ್ರಿಂದ ಇಪ್ಪತ್ತಕ್ಕೆ ಬರ್ತೀನಿ ಅಂದರು ಮುಖ್ಯಮಂತ್ರಿಗಳು. ಅದಕ್ಕೆ ಗುರುಗಳು ಹೇಳಿದ್ರು, ನಂದು ಹುಟ್ಟುಹಬ್ಬ ಇಂಪಾರ್ಟೆಂಟ್ ಅಲ್ಲ, ನಮ್ಮ ಸಮಾಜೋತ್ಸವ ಇದು, ಜನೋತ್ಸವ, ಸಮಾಜೋತ್ಸವ, ಸಮಾಜಕ್ಕೋಸ್ಕರ ಇರ್ತೀನಿ. ಇಪ್ಪತ್ತಕ್ಕೆ ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ದೆ.
ಸರ್, ಈ ಹಿಂದೆ ಕೂಡ ತಾವು ಗಮನಿಸಿರ್ಬೋದು, ಒಳ ಮೀಸಲಾತಿಯ ಒಂದು ಕೂಗು ಮತ್ತು ಒಳ ಮೀಸಲಾತಿಯ ಒಂದು ಏಟು ಎಲ್ಲೋ ಒಂದು ಕಡೆ ಭೋವಿ ಜನಾಂಗಕ್ಕೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ ಅನ್ನುವಂಥ ಒಂದು ಕೂಗು ಕೇಳಿ ಬಂದಿದ್ದು, ಹೋರಾಟ ಕೂಡ ಆಗ್ತಾ ಇತ್ತು. ಇದನ್ನೇನಾರು ಗಮನಕ್ಕೆ ತರುವಂಥ ಕೆಲಸವನ್ನ ಏನಾರ ಮಾಡ್ತೀರಾ? ಅದ್ರ ಬಗ್ಗೆ ಏನಾದರೂ ಸಿ ಎಂ ಅವರಿಗೆ ಅಹವಾಲು ಸಲ್ಲಿಸಬಹುದು, ಆ ಥರದ್ದು ಏನಾರು ಮಾಡ್ತೀರಾ?
ಇದು ಈ ಅದನ್ನು ಇಲ್ಲ, ಈಗ ನಾವು ಮಾಡ್ತಿರೋದು ಗುರುಗಳ ದೀಕ್ಷಾ ಕಾರ್ಯಕ್ರಮ, ಪಕ್ಷಾತೀತವಾಗಿ ಬರ್ತವೆ, ಎಲ್ಲ ಸರ್ಕಾರವೂ ಬರುತ್ತೆ, ಬಿ ಜೆ ಪಿನೂ ಬರುತ್ತೆ, ಜೆ ಡಿ ಎಸ್ ಎಲ್ಲ ಸರ್ಕಾರನೂ ಬರ್ತವೆ. ನಾವು ಕಾರ್ಯಕ್ರಮ ಮುಖ್ಯವಾಗಿ ಕಾರ್ಯಕ್ರಮ ಮಾಡ್ತೀವಿ. ನಮ್ಮ ಜನನ ಸಂಘಟಿತರಾಗಿ ಅಲ್ಲೆಲ್ಲ ಒಂದುಗೂಡಿಸಿ ಸಂಸ್ಕಾರ ಇರ್ತಕ್ಕಂಥ ಜನಾಂಗ ಅಂಥೇಳಿ, ಸ್ವಾಭಿಮಾನ ಜನಾಂಗ ಅಂತೇಳಿ ಇಂಥ ಸಂದರ್ಭದಲ್ಲಿ ಅವನ್ನೆಲ್ಲ ನಾವು ಈ ಸಂದರ್ಭದಲ್ಲಿ ಇದಿಲ್ಲ. ಕಾರ್ಯಕ್ರಮ ಯಶಸ್ವಿ, ಎಲ್ಲರೂ ಒಳ್ಳೆ ಮನಸ್ಸಿಂದ ಮಾಡ್ತಾಯಿದ್ವಿ. ಇದು ಮಧ್ಯೆ ಅದೇನಿಲ್ಲ.
ಅಲ್ಲ, ಈ ಕಾರ್ಯಕ್ರಮಕ್ಕೆ ಬರುವಂತ ರಾಜ್ಯದ ಬೇರೆ ಬೇರೆ ಭಾಗದಿಂದ ಬರ್ತಾ ಇದ್ದಾರೆ ಜನ ಅಂತ ಕೇಳಲ್ಪಟ್ಟೆ, ಲಕ್ಷಗಟ್ಟಲೆ ಜನ ಬರ್ತಾರೆ ಅಂತ. ಸೊ ಈ ಅವರಿಗೆಲ್ಲ ಏನೆಲ್ಲ ವ್ಯವಸ್ಥೆಗಳನ್ನ ಕಲ್ಪಿಸಲಾಗಿದೆ, ಯಾವ ರೀತಿಯಾಗಿ ಅವ್ರು ಬರಬೇಕು, ಅವರಿಗೆ ಏನು ತಾವು ಏನು ರಿಕ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಿ ಬರ್ತಾ ಇರೋರಿಗೆ?
ಇದಕ್ಕೆ ಮುಖ್ಯವಾಗಿ ಗುರುಗಳ ದೀಕ್ಷೆ ದೀಕ್ಷೆ ಕಾರ್ಯಕ್ರಮ ರಜೋತ್ಸವ. ಇದು ನಮ್ಮದು, ನಮ್ಮ ಸಮಾಜ, ನಾವು ಉಸಿರಾಡ್ತಿದ್ವಿ, ನಾವು ಬೆಳೀತಾ ಇದ್ದೀವಿ, ನಾವು ಬದುಕ್ತಾ ಇದ್ವಿ, ಇದೇ ಅಜೆಂಡಾ ಇಟ್ಕೊಂಡು ಎಲ್ಲರೂ ಕೂಡ ಸೇರ್ತಕ್ಕಂಥ ಸಮಾಜ. ಅವರೆಲ್ಲ ವ್ಯವಸ್ಥೆ ಮಠದಲ್ಲೂ ಇದೆ ಮತ್ತು ಹೊರಗಡೆನೂ ಮಾಡಿದ್ವಿ. ಮತ್ತು ಯಾರು ಕೂಡ ಬರ್ತಕ್ಕಂಥವ್ರು ಹೊರಗಡೆ ರಾಜ್ಯಗಳಿಂದ ಬರ್ತಕ್ಕಂಥವರೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಬಂದಿರ್ತಾರೆ. ಕಾರ್ಯಕ್ರಮ ಯಶಸ್ವಿ ಮಾಡೋಕ್ಕೋಸ್ಕರ ಅವರು, ಯಾಕಂದ್ರೆ ಗುರುಗಳು ಮಾಡಬೇಕಲ್ಲ, ಯಾರ್ದು ಮದುವೆ ಅಲ್ಲ ಇದು, ಯಾರ ಮನೆ ಗುರುಪ್ರವೇಶ ಅಲ್ಲ, ಇದು ಸಾಮಾಜಿಕಲ್ಲಿ ಸಮಾಜದಲ್ಲಿರ್ತಕ್ಕಂಥ ಗುರುಗಳ ಒಂದು ಮಠ. ಮತ್ತು ಅವರೆಲ್ಲರೂ ಕೂಡ ರಜತೋತ್ಸವ ಬೆಳ್ಳಿ ಉತ್ಸವಕ್ಕೆ ಬರ್ತಾಯಿದ್ದಾರೆ. ಹಂಗಾಗಿ ಏನು ವ್ಯವಸ್ಥೆ ಕೇಳಿಲ್ಲ, ಅವರವರೇ ಮಾಡ್ಕೊಂಡಿರ್ತಾರೆ, ವಾಲಂಟಿಯರಿಗೆ ಬರ್ತಾಯಿದ್ದಾರೆ ಎಲ್ಲರೂ.
ಇವಿಷ್ಟು ಭೋವಿ ನಿಗಮದ ಅಧ್ಯಕ್ಷರಾದಂಥ ಎಸ್ ರವಿಕುಮಾರ್ ಅವರ ಮನದಾಳದ ಮಾತು. ಈಗ ಏನು ಇಪ್ಪತ್ತನೇ ತಾರೀಕೇನು ಕಾರ್ಯಕ್ರಮ ನಡೀತಾ ಇದೆ, ಇದಕ್ಕೆ ಸಕಲ ರೀತಿಯಾದಂತಹ ಸಿದ್ಧತೆಗಳನ್ನು ಕೈಗೊಂಡಿದ್ದೇವೆ. ಸ್ವಾಮೀಜಿಯವರ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲ ನಾನಾ ರಾಜ್ಯದ ನಾನಾ ಮೂಲೆಗಳಿಂದ ಮತ್ತು ಇಡೀ ದೇಶದ ನಾ ಬೇರೆ ಬೇರೆ ರಾಜ್ಯಗಳಿಂದ ಬರೋದ್ರಿಂದ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಕೈಗೊಳ್ಳಲಾಗಿದೆ. ಇಡೀ ಜನಾಂಗವನ್ನು ಒಗ್ಗೂಡಿಸುವಂಥದ್ದು ಮತ್ತು ಯಾರು ಭೋವಿ ಜನಾಂಗದಲ್ಲಿ ಹಿಂದುಳಿದಿದ್ದಾರೆ ಅವ್ರನ್ನ ಮುಂದಕ್ಕೆ ತರೋದೇ ನಮ್ಮ ಉದ್ದೇಶ ಎನ್ನುವಂಥದ್ದು ಎಸ್ ರವಿಕುಮಾರ್ ಅವರ ಮಾತು. ಕ್ಯಾಮರಾ ಪರ್ಸನ್ ಯುವರಾಜ್ ಜೊತೆ Prasanna Devanur, Freedom T V News, Bengaluru.